ಆದರೆ ಒಂದು ವಿಷಯವನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. ನಾವು ಯಾವ ರೀತಿ I love R S S ಅಂತೀವೋ ಹಾಗೆ ನಮ್ಮ ಪಕ್ಷ even I love we love D S S also. ದಲಿತ ಸಂಘಟನೆಗಳು ಕೂಡ ಹಲವು ವರ್ಷದಿಂದ ಸಮಸ್ಯೆಗಳ ಪರಿಹಾರಕ್ಕಾಗಿ ರಾಜ್ಯದಲ್ಲಿ ಹೋರಾಟ ಮಾಡ್ತಾ ಇವೆ. ಅವುಗಳನ್ನು ನಾವು ಗೌರವಿಸ್ತೇವೆ. ಅನೇಕ ಮುಖಂಡರು ಇವತ್ತು ಇಡೀ ರಾಜ್ಯದಲ್ಲಿ ತಮ್ಮ ಹೋರಾಟವನ್ನು ಮಾಡ್ತಾರೆ. ಆದರೆ ಒಂದು ವಿಪರ್ಯಾಸದ ಸಂಗತಿ ಅಂತಂದ್ರೆ, ಹಲವಾರು ವರ್ಷಗಳಿಂದ ಹೋರಾಟ ಮಾಡಿರ್ತಕ್ಕಂಥ ದಲಿತ ಮುಖಂಡರು ದಲಿತ ಸಂಘಟನೆಗಳನ್ನ ಬದಿಗಿಟ್ಟು ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ತಮಗ ಬೇಕಾದ ಕೆಲವರನ್ನ ಎತ್ತಿಕಟ್ಟಿ ಈ ರೀತಿ ಮಾಡಿಸ್ತಾ ಇದ್ದಾರೆ. ಈ ಯಾವ ಸಂಘಟನೆಗಳು ಕೂಡ ಪ್ರಥಮದಿಂದ ಪಥ ಸಂಚಲನ ಮಾಡಿರ್ತಕ್ಕಂಥವರಲ್ಲ. ಆದರೆ ಈಗ ನಾವು ಮಾಡ್ತೀವಿ ಅಂದಿದ್ದು ಯಾಕೆ? ಇದಕ್ಕೆ ಇದು ಇವರು ಯಾವುದಾದರೂ ಧರ್ಮದ ಪರವ ಅಥವಾ ದಲಿತ ಸಮುದಾಯಗಳ ಪರವ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪ್ರಿಯಾಂಕಾ ಖರ್ಗೆ ಕುಟುಂಬದ ಪರವ, ಅದನ್ನು ಅವರು ಸ್ಪಷ್ಟಪಡಿಸಬೇಕು. ಆದರೆ ನೀವು ಪಥಸಂಚಲನ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ನಮ್ಮ ಬೆಂಬಲ ಇದೆ. ನೀವು ವಿರೋಧ ಮಾಡಿದರೂ ನಮಗೇನು ಚಿಂತೆ ಇಲ್ಲ, ನಾವು ಬೆಂಬಲಿಸ್ತೇವೆ, ಗೌರವಿಸ್ತೇವೆ. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡ್ತಕ್ಕಂಥ ಗೌರವವನ್ನ ನಾವು ಎಲ್ಲ ದಲಿತ ಸಮುದಾಯಗಳಿಗೂ ಕೊಡಬೇಕು, ಕೊಡ್ತೇವೆ, ನಾವು ವಿರೋಧ ಇಲ್ಲ. ಆದರೆ ಪೈಪೋಟಿ ಯಾಕೆ? ನೀವು ಯಾವ ದಿನವನ್ನಾದರೂ ಆರಿಸ್ಕೊಳ್ಳಿ, ಮಾಡಿ, ತಪ್ಪೇನಿಲ್ಲ. ಅದನ್ನು ಮೈಗೂಡಿಸ್ಕೊಳ್ತೀರಿ, ನಾವು ಸಂತೋಷ ಪಡ್ತೀವಿ. ಒಂದು ಶಿಸ್ತು ಸಂಯಮ ಒಂದು ಸಂಘಟನೆಗಳಲ್ಲಿ ಬರಬೇಕು. ನೀವು ಅದನ್ನು ಮಾಡಿದರೆ ನಾವು ಸಂತೋಷ ಪಡ್ತೇವೆ. ಆದರೆ ಪ್ರಿಯಾಂಕಾ ಖರ್ಗೆಯವರು ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋ ರೀತಿ ಮಾಡ್ತಿದ್ದಾರೆ. ಅದಕ್ಕೆ ಈ ಕೆಲವು ಸಂಘಟನೆಗಳು ಸಲ ಯಾವ ಸಂಘಟನೆಗಳು ಅವ್ರ ಸಪೋರ್ಟ್ಗೆ ಬಂದಿಲ್ಲ, ಆದರೆ ಅವರೇ ಅದಕ್ಕಾಗಿಯೇ ಕೆಲವು ಸಂಘಟನೆಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಇದು ದಲಿತ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಒಂದು ರೀತಿಯ ಆ ಮುಜುಗರ ಅವರು. ಯಾಕೆ ಅಂತಂದ್ರೆ ಅನೇಕ ಸಂಘಟನೆಗಳು ಅದು ಆರು ಏಳು ದಶಕಗಳಿಂದ ರಾಜ್ಯದಲ್ಲಿ ಹೋರಾಟ ಮಾಡ್ತಿರ್ತಕ್ಕಂಥ ಮುಖಂಡರುಗಳಿಗೆ ಇದರಿಂದ ಮುಜುಗರ ಆಗ್ತಕ್ಕಂಥದ್ದನ್ನ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ ಮಾಡ್ತಾ ಇದ್ದಾರೆ. ನಾನು ಹೇಳ್ತಕ್ಕಂಥದ್ದು, ಪ್ರಿಯಾಂಕಾ ಖರ್ಗೆ ಅವರು ಏನು ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡಲಿ, ಅವರ ಹಕ್ಕು. ನಾವು ಅದನ್ನ ವಿರೋಧ ಮಾಡಲಿಕ್ಕೆ ನಮಗೆ ಯಾವುದೇ ಇದಿಲ್ಲ, ಕಾರಣ ಇಲ್ಲ. ಆದರೆ ಒಂದು ನೂರಾರು ವರ್ಷಗಳಿಂದ ನೂರು ವರ್ಷಗಳಿಂದ ಇವತ್ತು ಕೆಲಸ ಮಾಡಿರ್ತಕ್ಕಂಥ ಸಮಾಜದ ಪರವಾಗಿ, ದೇಶದ ಪರವಾಗಿ ಮಾಡಿ ಅವರನ್ನ ಗುರಿ ಮಾಡ್ಕೊಂಡು ಮಾಡೋದಿದೆಯಲ್ಲ, ಅದು ನಿಮಗೆ ಶೋಭೆ ತರೋದಿಲ್ಲ. ಯಾಕೆ ಅಂತ ಹೇಳ್ತೀನಿ, ಇವತ್ತು ದಲಿತ ಸಂಘಟನೆಗಳು ನಮ್ಮ ಸಹಕಾರಕ್ಕೆ ನಿಲ್ರಿ ಅಂತ ನೀವು ಮಾತಾಡ್ತಾ ಇದ್ದೀರಿ, ಮಾಡ್ರಿ, ನನಗೆ ಅದರಲ್ಲೂ ನಮಗೇನು ತೊಂದರೆ ಇಲ್ಲ. ಆದರೆ ಇಡೀ ನಿಮ್ಮ ಕುಟುಂಬ ಯಾವುದೇ ದಲಿತರ ಒಬ್ಬರನ್ನು ಬೆಳೆಸಿಲ್ಲ, ಒಂದು ದಿವಸವೂ ಕೂಡ ದಲಿತರ ಸಮಸ್ಯೆಗಳಾಗಿ ಹೋರಾಟ ಮಾಡಿಲ್ಲ. ಎಪ್ಪತ್ತು ವರ್ಷಗಳ ಕಾಲ ದಲಿತ ಸಂಘರ್ಷ ಸಮಿತಿ ಈ ರಾಜ್ಯದಲ್ಲಿ ಹಲವಾರು ರೀತಿಯ ಹೋರಾಟ ಮಾಡಿದಾಗ ಅವರಿಗೆ ಯಾವತ್ತೂ ಸಹಕಾರ ಕೊಟ್ಟಿಲ್ಲ, ಒಂದು ದಿವಸವೂ ಕೂಡ ಹೋರಾಟದಲ್ಲಿ ಭಾಗಿಯಾಗಿಲ್ಲ. ಆದರೆ ಇವತ್ತಿದ್ದಕ್ಕಿದ್ದಂಗೆ ನಾನು ದಲಿತರ ಪರ ಅಂತ ನೀವು ಹೊರಡ್ತಿರಲ್ಲ, ಇದಕ್ಕಿಂತ ವಿಪರ್ಯಾಸ ಬೇರೆ ಒಂದು ಇಲ್ಲ. ಯಾಕಂತಂದ್ರೆ ನಾನು ನಿಮ್ಮ ಜೊತೆಯಲ್ಲೇ ಇದ್ದು ನಾನು ನೋಡಿದವನು, ಕಂಡವನು, ಅರ್ಥವನು. ಅದರಿಂದಾಗಿ ಈಗ ನೀವು ಯಾವ ರೀತಿ ದಲಿತರ ವಿರುದ್ಧವಾಗಿ ನಡ್ಕೊಂಡಿದ್ದೀರಿ, ಇವತ್ತಿಗೂ ನಾನು ಹೇಳ್ತೇನೆ, ಇವ್ರು ಏನ್ ಮಾಡಬೇಕಾಗಿತ್ತು, ಇದನ್ನೆಲ್ಲ ಮುಖ್ಯ. ಇದು ಸಮಾಜದ ಪರವಾದ ಹೋರಾಟ ಅಲ್ವೇ ಅಲ್ಲ, ಅದು ಸ್ವಾರ್ಥದ ಹೋರಾಟ. ನಾನು ಹೇಳ್ತಕ್ಕಂಥದ್ದು ನಲವತ್ತೆರಡು ಸಾವಿರ ಕೋಟಿ ದಲಿತರಿಗೆ ಇಟ್ಟಿದ್ದೀವಿ ಅಂದ್ರಲ್ಲ, ಅದು ಅವ್ರಿಗೆ ತಲುಪುವಂಗೆ ನೋಡ್ಕೊಂಡಿದ್ದಿದ್ರೆ ನಿಮ್ಮನ್ನು ಮೆಚ್ಚಬಹುದಾಗಿತ್ತು. ದಲಿತರಿಗೆ ಆಗಿರ್ತಕ್ಕಂಥ ಅನ್ಯಾಯಗಳು ಇದು ಸರಿಯಲ್ಲ ಅಂತ ಮಾಡಿದ್ದಿದ್ರೆ ಆಗಬಹುದಾಗಿತ್ತು. ನಾನು ಈಗಲೂ ಕೇಳ್ತೇನೆ, ಎರಡೂವರೆ ವರ್ಷ ಆಯ್ತು ನಿಮ್ಮ ಅಧಿಕಾರಕ್ಕೆ ಬಂದು, ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಎಷ್ಟು ಜನರನ್ನ ಎಷ್ಟು ಜನರಿಗೆ ನೀವು ಕಾಂಟ್ರಾಕ್ಟರ್ಗಳನ್ನಾಗಿ ಮಾಡಿದ್ದೀರಿ, ಎಷ್ಟು ಜನರಿಗೆ ನೀವು ಕಾಂಟ್ರಾಕ್ಟ್ ಕೆಲಸ ಕೊಡಿಸಿದ್ದೀರಿ, ಎಷ್ಟು ಜನರಿಗೆ ನೀವು ಬೋರ್ವೆಲ್ ಹಾಕ್ಸ್ಕೊಟ್ಟಿದ್ದೀರಿ, ಎಷ್ಟು ಜನರಿಗೆ ನೀವು ಕಾರುಗಳನ್ನು ಹಂಚಿಸಿದ್ದೀರಿ, ಎಷ್ಟು ದಲಿತರಿಗೆ ನೀವು ಅಂದ್ರೆ ಜಾಬ್ಗಳನ್ನು ಕೊಡಿಸಿದ್ದೀರಿ, ಇಂಥವುಗಳನ್ನೆಲ್ಲ ಮಾಡಿ ನೀವು ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹೆಚ್ಚು ಹಣ ಕೊಡಿ ಅಂತ ಕೇಳಿ, ಎಷ್ಟು ಜನರಿಗೆ ನಾನು ಫೀಸ್ ಕಟ್ಟಿದ್ದೀನಿ, ಎಷ್ಟು ಜನರಿಗೆ ನಾನು ಬಟ್ಟೆ ಹೊಲ್ಸ್ಕೊಟ್ಟಿದ್ದೀನಿ, ದಲಿತರು ತುಂಬ ಹಿಂದುಳಿದಿದ್ದಾರೆ, ಅವ್ರನ್ನ ಮುಂದೆ ತರಬೇಕು, ಒಂದೂ ಮಾಡಿಲ್ಲ. ಇವತ್ತು ದಲಿತರು ಈಗ ಜ್ಞಾಪಕ ಬಂದ್ರ ನಿಮಗೆ? ನಿಮಗೆ ನಿಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ ದಲಿತರು ಜ್ಞಾಪಕ ಬರ್ತಾರ? ಇದು ದಲಿತ ಸಮುದಾಯಗಳು ಕೂಡ ಅರ್ಥ ಮಾಡ್ಕೊಂಡ್ಬಿಟ್ಟಿವೆ. ನಾನೇನು ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ. ಆದ್ರಿಂದ ಇವತ್ತು ಯಾವುದೇ ದಲಿತ ಸಂಘಟನೆಗಳು ನಾವು ಕೂಡ ಈ ರೀತಿ ಏನೋ ಪಥಸಂಚಲನ ಮಾಡ್ತೀವಿ ಅಂತ ಬಂದ್ರೆ ಸಂತೋಷ, ಮಾಡಲಿ, ಅವ್ರನ್ನ ನಾವು ಯಾರೂ ಬೇಡ ಅನ್ನಲ್ಲ. ಆದರೆ ಈ ಪ್ರಿಯಾಂಕಾ ಖರ್ಗೆ ಅವರು ಎತ್ತಿರ್ತಕ್ಕಂಥ ವಿಚಾರಕ್ಕೆ ಮಾತ್ರ ಇವತ್ತು ಸಪೋರ್ಟ್ ಆಗಿ ನಿಲ್ಲೋದದೆಯಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಕೂಡ ಅಪಮಾನ ಮಾಡ್ತಕ್ಕಂಥದ್ದಂತ ಹೇಳೋದಕ್ಕೆ ಬಯಸ್ತೇನೆ.